ನಮ್ಮಪ್ಪ ಇವತ್ತು ಚೀಚಿ ತಂದೈತೆ, ನಮ್ಮ ಮಮ್ಮಿ ಇವತ್ತು ಚೀಚಿ ಮಮ್ಮ ಆಗ್ತೈತೆ. ನಂಗೆ ಹೊಟ್ಟೆ ಹಸಿತೈತೆ. ಎಲ್ಲಮ್ಮ, ಏನು ನೋಡ್ತೀನಿ? ಓ, ಏನಮ್ಮ ಚೀಚಿ ಮಮ್ಮ? ಎಲ್ಲಮ್ಮ, ಲಾಲಮ್ಮಮ್ಮ ಆಗ್ತಾ ಇದೆಯಲ್ಲಮ್ಮ? ಅಪ್ಪ ಚೀಚಿ ತತ್ತಲ್ಲಮ್ಮ, ಚೀಚಿ ಮಮ್ಮ ಯಾಕಮ್ಮ ಮಾಡಿಲ್ಲ? ಬೇಗ ಬೇಗ ಚೀಚಿ ಮಮ್ಮ ಮಾಡು, ನಾನು ಚೀಚಿ ಮಮ್ಮ ತಿನ್ಬೇಕು ನಾನು.
ನಮ್ಮ ಮನೆಯವ್ರು ಇವತ್ತು ಚಿಕನ್ ತೊಗೊಂಬಂದಿದ್ರಲ್ಲ, ಆ ಸ್ಮೆಲ್ ಗೊತ್ತಾಯ್ತು ಅವ್ನ ಗುಂಡಂಗೆ. ಅದಕ್ಕೆ ಚಿಕನ್ ಮಾಡಿಲ್ವ ಅಂತ ಕೇಳ್ತಾನೆ ಅವನು. ಇವಾಗ ಮಾಡ್ತಾಯಿದ್ದೀನಿ. ಮತ್ತು ಇಲ್ಲಿ ಹಲ್ಸಿನ ತೊಳೆ ಇದ್ವಲ್ವ, ಅದನ್ನು ರಸಾಯನ ಮಾಡಿಟ್ರೆ ಮಕ್ಕಳು ಸ್ಕೂಲಿಂದ ಬರ್ತಿದ್ದಂಗೆ ತಿಂತಾರೆ. ಆಚೆಯಿಂದ ಬಂದರೆ ಏನಾದರೂ ಹುಡುಕ್ತಿರ್ತಾರೆ ಮಕ್ಕಳು. ಏನಾದ್ರು ಈ ಥರ ಒಂದು ರೆಡಿ ಮಾಡಿ ಇಟ್ಟಿದ್ರೆ ಇಷ್ಟಪಟ್ಕೊಂಡು ತಿಂತಾರೆ. ನಾವು ಹಂಗೇನೆ, ಹೊರ್ಗಡೆಯಿಂದ ಬಂದರೆ ಮನೇಲಿ ಏನಿದೆ ಏನಿಲ್ಲ ಅಂತ ಹುಡುಕ್ತಾ ಇರ್ತೀವಿ. ನಾವು ದೊಡ್ಡವರೇ ಹಂಗೆ, ಪಾಪ ಮಕ್ಕಳು ಕೇಳ್ಕೋಬೇಕಾ? ಅದಕ್ಕೆ ರಸಾಯನ ರೆಡಿ ಮಾಡಿ ಇಡೋಣ ಅಂತ ನಮ್ಮ ಮನೆಯವ್ರಿಗೆ ಹೇಳಿದೆ, ಮಾಡಿ ಇಡ್ತಿದ್ರು. ಮತ್ತು ಇಲ್ಲಿ ಚಿಕನ್ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಚಿಕನ್ ಸಾರು ಮಾಡ್ಕೋತಾ, ಚಿಕನ್ ಸಾರು ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಒಗ್ಗರಣೆಗೆ ಹಾಕ್ಕೊಂಡು ಮಸಾಲೆ ಎಲ್ಲ ರುಬ್ಬಿಟ್ಕೊಂಡಿದ್ದೀನಿ. ಬೆಳಿಗ್ಗೆ ಏನು ಗೊತ್ತಾ, ನುಗ್ಗೆಕಾಯಿ ಸಾಂಬಾರು ಮಾಡಿದ್ದೆ. ನಾನು ಇವಾಗ ತಿಂದಿರೋದು, 2 ಗಂಟೆಲಿ ತಿಂದೆ ನಾನು. ಹಳ್ಸಿನ ತೊಳೆ ತಿಂದಿದ್ನಲ್ಲ, ಇವಾಗ ನೋಡಿ ಸಾಂಬಾರು ಅಳಸಂದೆ ಕಾಳು, ಹೆಸ್ರು ಕಾಳು, ಬೇಳೆ ಎಲ್ಲ ಹಾಕಿ ಮಾಡಿದ್ದೆ. ಎಷ್ಟ್ ಚೆನ್ನಾಗಿದೆ ಅಂತ ಸಾಂಬಾರು. ಬರೀ ನುಗ್ಗೆಕಾಯಿ ಮತ್ತು ಒಂದೇ ಒಂದು ಆಲೂಗಡ್ಡೆ ಹಾಕ್ಬಿಟ್ಟು ಸಾಂಬಾರು ಮಾಡಿದ್ದೆ. ಅದು ಹಾಗೆ ಇದೆ, ಅದು ಹಾಗೆ ಬಿಸಿ ಮಾಡಿ ಇಡ್ತೀನಿ. ಈ ಸಂಜೆ ಊಟಕ್ಕೆ ಚಿಕನ್ ಸಾರು ಮಕ್ಕಳು ಬರೋಷ್ಟೊತ್ತಿಗೆ ಮಾಡಿ ಇಟ್ಟರೆ ಮಕ್ಕಳು ಬಂದು ತಿಂತಾರೆ. ಹೋದ ವಾರ ಮೀನು ತೊಗೊಂಬಂದಿದ್ರಲ್ಲ, ನಾನು ನಮ್ಮ ಮನೆಯವ್ರು ತಿಂದಿದ್ದು, ಮಕ್ಕಳು ತಿಂದಿರಲೇ ಇಲ್ಲ ಪಾಪ. ಅವ್ರು ಎಗ್ ರೈಸ್ ತಿಂದಿದ್ರು. ಅದಕ್ಕೆ ಚಿಕನ್ ಶ್ರಾವಣದಲ್ಲಿ ಮಾಡಿದ್ದು, ಅದು ತಿಂದಿಚ್ಚೆ ಮಾಡಿಲ್ಲ. ನಾವೇನೋ ಮೀನು ತಿಂದಿದ್ವಿ, ನಮ್ಮ ಮಕ್ಕಳು ತಿಂದಿರಲಿಲ್ಲ. ಮಕ್ಳಿಗೆ ಚಿಕನ್ನು ಅಂದರೆ ತಿಂತಾರೆ, ಮೀನು ಮಟನ್ನು ಅಂದರೆ ಮಿತು ತಿನ್ನಲ್ಲ. ಮೀನು ಅಷ್ಟೇ, ಮಾನಸನೂ ತಿನ್ನಲ್ಲ, ಮಟನ್ನು ಮಿತು ತಿನ್ನಲ್ಲ. ಅವನೊಂಥರ ವಿಚಿತ್ರ ಅವನು. ಚಿಕನ್ ಅಂದ್ಬಿಟ್ರೆ ಅದರಲ್ಲೂ ಬೈಲರ್ ಕೋಳಿ ಆದರೆ ತಿಂತಾನೆ. ಈ ಥರ ಫಾರಮ್ ಕೋಳಿಲಿ ಜಾಸ್ತಿ ಮೂಳೆ ಮೂಳೆ ಅಂಥದ್ದೆಲ್ಲ ತಿನ್ನಲ್ಲ ಅವನು. ಮಕ್ಕಳು ಸ್ಕೂಲಿಂದ ಬರ್ತಾರಲ್ಲ, ತಿಂತಾರೆ ಗೋಡಂಬಿ ದ್ರಾಕ್ಷಿ. ಒಂದು ನಾಲ್ಕು ಖರ್ಜೂರ ಎತ್ಕೋದ್ರೆ ಆಯಿತು. ಎತ್ಕೊಂಡು ಚಿಕ್ಕ ಚಿಕ್ಕದಾಗಿ ಜಿಗ್ಲು, ದಪ್ಪ ದಪ್ಪ ಮಾಡಬೇಡ, ತಿನ್ನೋಕ್ಕಾಗಲ್ಲ.
ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡು, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡು.
ಆಯ್ತೇನಮ್ಮ ಚೀಚಿ ಸಾರಲ್ಲಿ ಮಮ್ಮ ಮಾಡಿದ್ದಾಯ್ತಾ? ಏನಮ್ಮ ಮಾಡ್ತಿದ್ದೆ ಒಳಗಡೆ? ಏನಮ್ಮ ಅಳಸಿನ ತೊಳೆ ಎಲ್ಲ ಚಿಕನ್ ಕೂತಿದ್ಯಲ್ಲಮ್ಮ? ನಂಗೆ ಅಳಸಿನ ತೊಳೆ ಎಲ್ಲ ಬೇಡ. ಮಾನಸ ಮಿತ್ತು ಬರ್ತಾರೆ, ಅವ್ರಿಗೆ ಕೊಡು. ನಂಗೆ ಬೇಗ ಚೀಚಿ ಸಾರು ಮಮ್ಮ ಮಾಡಿ ಮಮ್ಮ ಹಾಕು.
ಅಪ್ಪ ಬತ್ ನೋಡು. ಮಿತು, ಗೇಟ್ ತೆಗಿ. ಮಿತು ಬಂದ, ಅಣ್ಣ ಬಂದ ನೋಡು. ಮಾನಸ, ಅಣ್ಣ ಬಂದ, ಗೇಟ್ ತೆಗಿತೀನಿ ಬಾ ಇಲ್ಲಿ. ಇಲ್ಲ ಅಣ್ಣ, ಮಿತು.
ಆಯ್ತೇನಮ್ಮ ಚೀಚಿ ಸಾರಲ್ಲಿ ಮಮ್ಮ ಮಾಡಿದ್ದು? ಬೇಗ ನಂಗೆ ಚೀಚಿ ಸಾರಲ್ಲಿ ಮಮ್ಮ ಹಾಕಮ್ಮ. ಅಪ್ಪ ನೋಡಮ್ಮ, ಆಚೆ ಹೋಗು ಆಚೆ ಹೋಗು ಅಂತೈತೆ. ಅಪ್ಪ ಕೆಲ್ಸಕ್ಕೆ ಹೋಗ್ದಿರ ಮನೇಲಿ ಯಾಕಮ್ಮ ಇರ್ಸ್ಕೊತೀಯ? ಅಪ್ಪನ ಕೆಲ್ಸ ಕಳ್ಸಮ್ಮ. ಅಪ್ಪ ಇದ್ರೆ ನಾನು ಒಳಗ್ ಬರಕ್ ಬಿಡಲ್ಲ, ಆಚೆ ಹೋಗು ಆಚೆ ಹೋಗು ಅಂತೈತೆ.
ಬಾ, ಬರ್ಪ ಬಾ. ಓ, ಮುಂಚ್ಕೊಂಡು ಹೋಗಿ ಕೂತೈತಲ್ಲ ನೋಡು ಸಂದಿಗೆ.
ನಾನು ಒಳಗ್ ಬರಲ್ಲ ಹೋಗು. ಅಪ್ಪ ಹೊಡಿತೈತೆ ನಾನು ಒಳಗ್ ಬಂದ್ರೆ. ನಾನು ಇಲ್ಲೇ ತಾಚಿ ಮಾಡ್ತೀನಿ. ಆಕೆ ಅಕ್ಕ ಬಿಸ್ಕೆಟಾ? ಅಪ್ಪನ್ ತರ ನೀನು ಆಡ್ತೀಯಲ್ಲೇ. ಅಪ್ಪ ಒಳಗ್ ಬಂದ್ರೆ ಹೊಡಿತೈತೆ. ನೀನು ಬಿಸ್ಕೆಟ್ ಹಾಕಕ್ಕೆ ನನ್ನ ಎಷ್ಟು ಸತಾಯಿಸ್ತೀಯ ಅಕ್ಕ ನೀನು. ನೀನು, ಮಿತು, ಅಪ್ಪ ಎಲ್ಲರೂ ಹೋದ್ರೆ ಅಮ್ಮ ನಾನು ಇಬ್ರೇ ಇರ್ತೀವಿ. ಅಮ್ಮ ನಾನು ಒಬ್ನೇ ಇದ್ರೆ ನಮ್ಮ ಎಷ್ಟು ಚೆನ್ನಾಗಿ ಮುದ್ದು ಮಾಡ್ತಾಳೆ ಗೊತ್ತಾ? ಅಮ್ಮ ಮಮ್ಮ ಆಗ್ತೈತೆ, ಬಿಸ್ಕೆಟ್ ಆಗ್ತೈತೆ, ನಾನು ಹೆಂಗ್ ಮುದ್ದು ಮಾಡ್ತೈತೆ ಗೊತ್ತಾ? ಒಳಗೆಲ್ಲ ಬಿಟ್ಕೊತೈತೆ. ಅಪ್ಪ ಬಿಡಲ್ಲ.
ಈ ಕಡೆ ಮುದ್ದೆ ಕುದಿ ಇಟ್ಕೊಂಡಿದ್ದೀನಿ. ಸಾಂಬಾರು ಅಷ್ಟೇ, ಸಾಂಬಾರು ಆಯಿತು. ಮತ್ತು ಇಲ್ಲಿ ಸಾಂಬಾರು ಬೆಂದಿದ ಮೇಲೆ ಚಿಕನ್ ಇರುತ್ತಲ್ಲ ಪೀಸ್ನ, ಅದನ್ನ ಹೊರಗಡೆ ತೆಗೆದ್ಬಿಟ್ಟು ಈ ಥರ ಒಗ್ಗರಣೆಗೆ ಹಾಕ್ಕೋತೀವಿ. ಸಾಂಬಾರಲ್ಲಿ ಏನು ಬಿಡೋಕ್ಕೆ ಹೋಗೋದಿಲ್ಲ. ಸಾಂಬಾರಲ್ಲಿ ಇದ್ದರೆ ಅಷ್ಟು ಟೇಸ್ಟ್ ಇರೋದಿಲ್ಲ. ಈ ಥರ ಸಪ್ರೇಟ್ ತೆಗೆದ್ಬಿಟ್ಟು ಒಗ್ಗರಣೆ ಮಾಡಿದ್ರೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಇವಾಗ ಎಲ್ಲರೂ ಅಷ್ಟೇ ಊಟಕ್ಕೆ ಕುತ್ಕೋತಾ ಇದ್ದೀವಿ ನೋಡಿ. ಈ ಥರ ಸಾಂಬಾರು ಸಪ್ರೇಟು, ಚಿಕನ್ ಸಪ್ರೇಟ್ ತೆಗೆದ್ಬಿಟ್ಟು ಅದನ್ನು ಒಗ್ಗರಣೆಗೆ ಹಾಕ್ಕೊಂಡ್ರೆ ಚೆನ್ನಾಗಿ ಟೇಸ್ಟಾಗಿರುತ್ತೆ. ಇದು ನೆಕ್ಸ್ಟ್ ಡೇ ಶನಿವಾರ ಬ್ಲಾಗ್ ಇದು. ಗುಂಡ ನಾಯಿಗಳ ಕೈಲಿ ಕಚ್ಚಿಸ್ಕೊಂಬಂದಿದ್ದ, ಅದನ್ನೆಲ್ಲ ನೋಡ್ತಿದ್ದೆ. ಏನದು? ಏನು ನೋಡ್ತಾ ಇದೀಯ? ಎಲ್ಲೋಗಿ ಬಂದೆ? ಇದೇನು ಕಚ್ಚಿಸ್ಕೊಂಬಂದಿರೋದು ನಾಯಿಗಳ ಕೈಲಿ? ಹ್ಞೂ, ಏನೋ ಇದೆಲ್ಲ ಗುಂಡು? ನಾಯಿಗಳು ಕಚ್ಚಿಸ್ಕೊಂಬತ್ತೀಯಾ? ಹಾಂ, ನಾನು ಹೇಳ್ತೀನಿ ತಾನೆ, ಅಲ್ಲೆಲ್ಲ ಹೋಗ್ಬೇಡ, ಜಾಸ್ತಿ ದೊಡ್ಡ ದೊಡ್ಡ ನಾಯಿಗಳವೆ, ಕಚ್ಚುತ್ತವ ನಿನ್ನ ಅಂತ ಹೇಳ್ತೀನಿ ತಾನೆ. ಏನು ಕೊಯ್ತೀಯ ನೀನು ಅಲ್ಲೆಲ್ಲ? ನೋಡು, ಇಲ್ಲೆಲ್ಲ ಕಚ್ಚಿಸ್ಕೊಂಬಂದವನೆ. ನಿಂದು ರೋಪ್ ಏನಿದ್ರು ನಮ್ಮ ಹತ್ರನೇ. ಅಲ್ಲೆಲ್ಲ ಒಯ್ತೀಯ, ಎಲ್ಲ ಕಚ್ಚವೆ. ಹ್ಞೂ, ನಾನು ಸ್ನಾನ ಮಾಡಿಸಿದ್ಮೇಲೆ ಆಚೆ ಕಡೆ ಹೋಗ್ಬೇಡ ಅಂತ ತಿಂತಾನೆ. ಏನು ಕೊಯ್ತೀಯ ನೀನು ಆಚೆ ಕಡೆ ಎಲ್ಲ? ಹಾಂ, ಆಚೆ ಕಡೆ ಏನಕ್ಕೆ ಹೋಗೋದು ನೀನು? ಏನಕ್ಕೆ ಹೋಗೋದು ಆಚೆ ಕಡೆ? ಎಲ್ಲ ಅಣ್ಣ ಇಲ್ಲ? ಅಣ್ಣ ಬಂದ? ಅಯ್ಯೋ ಅಯ್ಯೋ, ಅಣ್ಣ ಬಂದ.
ಅವರು ನಮ್ಮನೆ ತಕ ಬರ್ಲಿ, ಮಾಡ್ತೀನಿ ಅವ್ರನ್ನ, ನೋಡ್ಕೊತೀನಿ ಅವ್ರನ್ನ. ನಾನು ಅವ್ರ ಮನೆ ತಕ ಹೋದ್ರೆ ನನ್ನ ಅಟ್ಯಾಕ್ ಮಾಡ್ತಾರೆ. ಅವರೊಂದು ಐದಾರು ಜನ ಇರ್ತಾರೆ ಕಣಮ್ಮ, ನಾನು ಒಬ್ನೇನೆ. ಈ ರಾಮು ಬೇರೆ ಬರಲ್ಲ ಏನಿಲ್ಲ. ಯಾರು ಬಂದು ನನ್ ಕಚ್ಚಕ್ ಬಂದ್ರೆ ಈ ರಾಮು ಪುಕ್ಲ ಎದ್ರಕೊಂಡು ಓಡ್ ಬರ್ತಾನೆ. ಅವನು ಬಂದ್ರೆ ಒಂದ್ ಕೈ ನೋಡ್ಕೋಬಹುದು. ಅವನು ಪುಕ್ಲ, ನಾನೊಬ್ಬ ಚಿಕ್ಕವನು ನಾನು. ಅವರೆಲ್ಲ ದೊಡ್ಡ ದೊಡ್ಡವು ಅವರು. ನನ್ನ ಹೆಂಗ್ ಅಟ್ಯಾಕ್ ಮಾಡ್ತಾರೆ ಗೊತ್ತಾ? ಬರ್ಲಿ ಅವ್ರ ಮನೆ ತಕ್ಕೆ. ನೀನು ಅದಕ್ಕೆ ಹೇಳೋದು ನಾನು ನಿನ್ಗೆ, ಅವ್ರಿಗೆಲ್ಲ ಮಮ್ಮ ಹಾಕ್ಬೇಡ, ನನ್ಗೆ ಅಟ್ಯಾಕ್ ಮಾಡ್ತಾರೆ ಅವ್ರ ಮನೆಗಳು ತಕ್ಕೋದ್ರೆ ಅಂತ ನಿಂಗೆ ಹೇಳೋದು. ಏನಮ್ಮ ಗಮ್ಮಂತ ವಾಸನೆ ಬರ್ತೈತೆ ಒಳಗಡೆಯಿಂದ. ಅಣ್ಣ ಬಂದಲ್ಲ, ಮಮ್ಮ ತಿಂತಾವನ? ಅಮ್ಮ, ನಾನು ಹೋಯ್ತೀನಮ್ಮ, ಮಮ್ಮ ತಿನ್ಬೇಕು. ಬೆಳಗ್ಗೆ ನಂಗೆ ನೀನು ಮಮ್ಮ ಹಾಕಿದ್ದು, ಈಗ ಮಧ್ಯಾಹ್ನ ಆಯ್ತು, ಊಟ ಟೈಮ್ ಆಯ್ತು, ನಾನು ಮಮ್ಮ ತಿನ್ಬೇಕು, ನನಗೆ ಮಮ್ಮ ಹಾಕು. ಬಿಡಮ್ಮ ನನ್ನ, ಹೋಗ್ಲಿ ಬಿಡಮ್ಮ, ವಾಸನೆ ಐತೈತೆ, ನೋಡ್ಕೋತೀನಿ ಅವ್ರನ್ನೆಲ್ಲ ಒಂದ್ ಕೈನ. ಬರ್ಲಿ ನಮ್ಮ ಮನೆ ತಕ್ಕ ಅವ್ರು. ಆಯ್ತು ಬಾರಮ್ಮ, ಇರ್ಲಿ, ಒಂದ್ ಕೈ ನೋಡ್ಕೋತೀನಿ ಅವ್ರನ್ನ. ನಾನ್ ದೊಡ್ಡವನಾಯ್ತೀನಲ್ಲ, ಅವಾಗ ನೋಡ್ಕೋತೀನಿ. ಎದ್ದು ಬಾರಮ್ಮ, ಊಟ ಟೈಮ್ ಆಯ್ತು, ಮಮ್ಮ ಹಾಕು ನನ್ಗೆ. ಟೈಮ್ 2 ಗಂಟೆ ಆಯ್ತು, ಮಮ್ಮ ಹಾಕ್ ಬಾರಮ್ಮ. ಮಮ್ಮ ಟೈಮ್ಗೆ ಮಮ್ಮ ತಿಂದಿಲ್ಲ ಅಂದ್ರೆ ಗ್ಯಾಸ್ಟ್ರಿಕ್ ಆಯ್ತೈತೆ. ಅಂಗಡಿಗೆ ಹೋಗಿ ಈನೋ ತಂದು ಈನೋ ಹಾಕ್ತಾಳೆ ಮಾನಸ, ಊಟ ತಿಂದಿಲ್ಲ ಅಂತ. ನೀನು ಮಮ್ಮ ಟೈಮ್ಗೆ ಮಮ್ಮ ಹಾಕು, ನಂಗೆ ಯಾವ ಈನೋನು ಬೇಡ, ಏನು ಬೇಡ. ಎದ್ದು ಬಾರಮ್ಮ. ಎಲ್ಲಮ್ಮ ಹೋದ್ಲು ಅವಳು ಮಾನಸ ಅಕ್ಕ? ಇವತ್ತು ಸ್ಕೂಲ್ಗೆ ಹೋಗಿಲ್ವಲ್ಲಮ್ಮ, ಮನೆ ತವಲೇ ಇದ್ಲಲ್ಲಮ್ಮ. ಎಲ್ಲಮ್ಮ ಅವಳು? ಬೆಳಗ್ಗೆಯಿಂದ ಕಾಣ್ತಾ ಇಲ್ಲ. ಚಿಚ್ಚಿ ಸರಲ್ಲಿ ಮಮ್ಮ ತಿನ್ಬಿಟ್ಟು ಎಲ್ಲೋದ್ಲಮ್ಮ ಅವಳು? ಒಳಗ್ ಮನ್ಗಾಳೇನಮ್ಮ? ಎಬ್ಬರ್ಸಮ್ಮ ಅವಳನ್ನ ನನಗೆ ಮಮ್ಮ ಹಾಕಕ್ಕೆ. ಯಾಕಮ್ಮ ಅವಳಿಗೆ ಸ್ಕೂಲ್ ರಜೆ ಕೊಟ್ಟಾರೆ? ಮನೆ ತಾವಿದ್ದಾಗಾದ್ರೂ ನಮ್ಮ ಮಮ್ಮ ಹಾಕದ್ ಬೇಡವೇನಮ್ಮ? ನೋಡು ಅಣ್ಣ ನೋಡು, ದಿಮ್ಮರೆ ಮಾಡ್ಕೊಂಡ್ ತಿಂತಾವನೆ.
ಅಮ್ಮ ತಿಂದವನೆ, ನಂಗೆ ಹಾಕೋ ಮಮ್ಮ ಅನ್ನು. ಅಣ್ಣಂಗೆ ಚಿಚಿ ಮಮ್ಮ ಹಾಕೋನು, ಚಿಚಿ ಮಮ್ಮ ಹಾಕೋನು. ಕೇಳು ಕೇಳು ಗುಂಡು, ಅಣ್ಣಂಗೆ ಹೇಳು. ಅವನು ನಾವು ಮಾತಾಡೋ ಭಾಷೆ ಎಲ್ಲ ಅರ್ಥ ಮಾಡ್ಕೋತಾನೆ. ಅಂದರೆ ಅವ್ನಿಗೆ ಮಾತು ಬರಲ್ಲ ಅಷ್ಟೇ, ನಾವು ಮಾತಾಡೋದಕ್ಕೆ ಅವ್ನು ರಿಪೀಟ್ ಮಾತಾಡ್ತಾನೆ ಅವನು.
ಅವ್ನು ಹಾಕಲ್ಲ ಕಣಮ್ಮ ಅಣ್ಣ. ಅವನು ಹೊಟ್ಟೆ ತುಂಬ ತಕ್ಕ ನಾನು ಹೊಟ್ಟೆಗೆ ಹಾಕಲ್ಲ ಕಣಮ್ಮ ಅವನು ಚಿಚ್ಚಿ ಮಮ್ಮನ. ಎದ್ದಳಮ್ಮ, ನೀನು ಹಾಕಮ್ಮ. ಯಾಕಮ್ಮ ಇವನು ಯಾವಾಗ್ಲೂ ಒಳ್ಳೆ ಹುಡುಗಿ ತರ ಮಖ ಮುಚ್ಕೋತಾನಲ್ಲಮ್ಮ ಇವನು? ಯಾವ ಹುಡುಗಿನೂ ನೋಡಲ್ಲ ತೆಗಿಯೋ ಅಣ್ಣ ನಿನ್ನ. ಏನಮ್ಮ ಇವನು ನಾಚ್ಕೋತಾನಲ್ಲಮ್ಮ ಹುಡುಗಿ ತರ? ತಿನ್ಬಿಟ್ಟೈತ್ ಮಮ್ಮ ಹಾಕೋ ನನ್ಗೆ.
ಮಿತು ಇವಾಗ ಸ್ಕೂಲಿಂದ ಬಂದ. ಯಾಕೆ ಮಿತು ಲೇಟು? 2 ಗಂಟೆಗೆ ಬಂದಿದ್ಯಾಕೆ? ಟೈಮ್ ಬಂದು 2 ಗಂಟೆ ಆಗೈತೆ, ಇವಾಗ ಬಂದವನೆ. ಎಂತ ಮಿತು ಲೇಟು? ಹ್ಞೂ.
ಲೇಟಾಗಿ ಬಿಟ್ರು.
ಎಷ್ಟು ಗಂಟೆಗೆ ಬಿಟ್ಟರು?
2.
2 ಗಂಟೆಗೆ ಬಿಟ್ರಾ? ಇವತ್ತೇನೋ ಏನಿತ್ತು ಫಂಕ್ಷನ್ ಇವತ್ತು? ಡೈಲಿ 1 ಗಂಟೆಗೆ ಬರೋನು, ಇವತ್ತೇನಕ್ಕೋ ಲೇಟಾಗಿ ಬಂದವನು. ಬೆಳಗ್ಗೆ ನಾಷ್ಟ ಮಾಡಿರಲಿಲ್ಲ, ನಾಷ್ಟ ಮಾಡ್ಕೊಂಡು ಹೋಗಿರಲಿಲ್ಲ. ನನಗೆ ಬೇಡ ಅಂತ ಹಂಗೆ ಉಪವಾಸ ಹೋಗಿದ್ದ. ಇವತ್ತು ಶನಿವಾರ ಅಲ್ವಾ, ಡಬ್ಬಿನೂ ಇಲ್ಲ. ಹಾಗಾಗಿ ಬತ್ತಿದ್ದಂಗೆ ಕೈಕಾಲು ತೊಳ್ಕೊಂಡು ಬಟ್ಟೆ ಬಿಚ್ಚಿ ಹಾಕ್ಬಿಟ್ಟು ಊಟ ಮಾಡ್ತಾವನೆ. ಬೆಳಗ್ಗೆ ಮಾಡಿದ್ದೆ ನಾನು, ಅವಳು ಮಾನಸನ ಕಾಲೇಜ್ ರಜೆ ಇತ್ತು, ಇವನಿಗೆ ಅಂದ್ಬಿಟ್ಟು ಮಾಡಿದ್ದೆ, ತಿಂದಿರಲಿಲ್ಲ, ಹಂಗೆ ಹೋಗವನೆ. ನಮ್ಮ ಮಕ್ಳು ಹೆಂಗೆ ಗೊತ್ತಾ, ಮಾಡಿಟ್ರು ತಿನ್ನೋದಿಲ್ಲ.
ಅವ್ರಿಗೆ ಹಸ್ಕೊಂಡಿರೋದು ಅಂದರೆ ಇಷ್ಟ ಅವ್ರಿಗೆ. ಸರಿ ಆಯಿತು ಹೋಗು ಅಂತಂದೆ. ಹಣ್ಣಿದ್ದು ಹಣ್ಣು ತಿನ್ಕೊಂಡು ಹೋಗು ಅಂದೆ. ಇಲ್ಲ ಬೇಡ ನನಗೆ ಅಂದ್ಬಿಟ್ಟು ಹಂಗೆ ಹೋದ. ಈಗ ಬಂದು ಹೊಟ್ಟೆ ಹಸ್ದುಬಿಟ್ಟೈತೆ. ಬತ್ತಿದಂಗೆ ಬ್ಯಾಗ್ನು ತೆಗ್ದಲ್ಲಿ ಹಸ್ದುಬಿಟ್ಟು ಬೆಳಗ್ಗೆ ನಾಷ್ಟ ಮಾಡ್ಕೊಂಡು ಹೋಗಿದ್ರೆ ಇವಾಗೇನು ಅಷ್ಟು ತಿಂತಿರಲಿಲ್ಲ. ಇವಾಗ ಹೊಟ್ಟೆ ಹಸ್ದುಬಿಟ್ಟೈತೆ, ಅದಕ್ಕೆ ಕುತ್ಕೊಂಡು ತಿಂತಾವನೆ. ಸ್ಕೂಲಿಂದ ಮಿತು ಬಂದ. ಬೆಳಗ್ಗೆ ನಾಷ್ಟ ಮಾಡ್ಕೊಂಡು ಹೋಗಿರಲಿಲ್ಲ, ಹೊಟ್ಟೆ ಹಶ್ವು ಆಗ್ಬಿಟ್ಟೈತೆ. 2 ಗಂಟೆಗೆ ಬಂದೆ, ಇವತ್ತು ಲೇಟಾಗಿ ಬೇರೆ ಬಿಟ್ಟಿದ್ರು. ಬರ್ತಿದ್ದಂಗೆ ಊಟ ಮಾಡ್ತಿದ್ದ.
ಅದ್ ಯಾವಾಗ ಮಮ್ಮ ಹಾಕ್ತೀರಾ ಹಾಕ್ರಿ, ಅಲ್ಲಿ ಗಂಟ ನಾನು ಇಲ್ಲೇ ತಾಚಿ ಮಾಡ್ತೀನಿ. ಇವನೊಬ್ಬ ಇವನು ಬೇಗ ಮಮ್ಮ ತಿಂದದ್ದು ನನಗೆ ಮಮ್ಮ ಹಾಕನ ಅನ್ನಲ್ಲ. ಚೀಚಿ ಸಾರು ವಾಸನೆ ಬೇರೆ ಗಮ್ಮಂತ ಬರ್ತೈತೆ. ಕೇಳಿ ಕೇಳಿ ಸಾಕಾಯ್ತು, ನೋಡಿ ನೋಡಿ ಸಾಕಾಯ್ತು, ಸುಮ್ಮನೆ ಇಲ್ಲೇ ತಾಚಿ ಮಾಡ್ತೀನಿ. ಅದ್ ಯಾವಾಗ ಮಮ್ಮ ಹಾಕ್ತೀರಾ ಹಾಕ್ರಿ.
ಮಾನಸಂಗೆ ತಲೆಗೆ ಎಣ್ಣೆ ಹಾಕೋಣ ಅಂತ ಕುತ್ಕೊಂಡಿದ್ದೀನಿ. ಅವಳು ನನ್ನ ಕೈಗೆ ಸಿಕ್ಕಾಕಿಲ್ಲ. ತಲೆಗೆ ಎಣ್ಣೆ ಹಾಕ್ತೀನಿ ಅಂದರೆ ಸಾಕು, ಮಿತು ಅಷ್ಟೇ ಮಾನಸ ಅಷ್ಟೇ, ಇಬ್ಬರು ನನ್ನ ಕೈಗೆ ಸಿಕ್ಕೋದಿಲ್ಲ. ಅದಕ್ಕೆ ಇವತ್ತು ನೆನೆಸ್ಕೊಂಡು, ನಿನ್ನೆ ಶುಕ್ರವಾರ ಸಂಜೆನೇ ಅವಳಿಗೆ ತಲೆಗೆ ಎಣ್ಣೆ ಹಾಕ್ಬಿಟ್ಟು, ಸಂಜೆ ಅಂದರೆ ಅವಳು ಕಾಲೇಜಿಂದ ಬಂದ ತಕ್ಷಣ ಎಣ್ಣೆ ಹಾಕ್ಬಿಟ್ಟಿದ್ರೆ ಸರಿಯಾಗೋದು. ಇವತ್ತು ಶನಿವಾರ ಅವಳು ಕಾಲೇಜ್ ರಜೆ ಇತ್ತು. ಇವತ್ತು ಮತ್ತು ನಾಳೆ ಭಾನುವಾರ 2 ದಿವಸನೂ ಅಷ್ಟೇ ತಲೇಲಿ ಎಣ್ಣೆ ಇರ್ತಾಯಿತ್ತು. ಚೆನ್ನಾಗಿ ನತ್ತಿ ಎಣ್ಣೆ ಕುಡಿಯೋದು. ನಿನ್ನೆ ಹೇಳ್ದೆ ಅವಳಿಗೆ ಎಣ್ಣೆ ತೊಗೊಂಬ ಹಾಕ್ತೀನಿ ಅಂತ. ಅವರು ಎಣ್ಣೆ ಹಾಕ್ತೀನಿ ಅಂದ್ರೆ ಸಾಕು, ಅವ್ರಿಗೆ ಆಗೋದಿಲ್ಲ ಅವ್ರಿಗೆ. ಮಿತುಗೆ ಹೇರ್ ಕಟ್ ಮಾಡಿಸ್ಬೇಕಾಗಿತ್ತು, ಅದಕ್ಕೆ ಹಾಕಲಿಲ್ಲ. ಹಂಗಾಗಿ ಅವನಿಗೇನು ಹಾಕಕ್ಕೆ ಹೋಗಲಿಲ್ಲ. ಮಾನಸಂಗೆ ಇವತ್ತು ಶನಿವಾರ ಮಧ್ಯಾಹ್ನ ತಲೆಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಸಂಜೆ ಟೈಮಲ್ಲಿ ಎಣ್ಣೆ ಹಾಕ್ಬಾರ್ದಂತೆ. ನನಗೆ ಸಾಯಂಕಾಲ ಟೈಮು ನೆನೆಸ್ಕೊಳ್ಳೀನಿ, 6 ಗಂಟೆ ಮೇಲೆ ದೀಪ ಹಚ್ಚಿದ ಮೇಲೆ ತಲೆಗೆ ಎಣ್ಣೆ ಹಾಕ್ಬಾರ್ದಂತೆ. ಇದು ನನಗೆ ಗೊತ್ತಿರಲಿಲ್ಲ. ನನಗೆ ಯಾರೋ ಒಬ್ರು ಹೇಳಿದರು ಮುಸ್ಸಂದೆಲಿ ಎಣ್ಣೆ ಹಾಕ್ಬಾರ್ದು ಅಂತ. ಮುಸ್ಸಂದೆಲಿ ದೀಪ ಹಚ್ಚಿದ ಮೇಲೆ ತಲೆಗೆ ಎಣ್ಣೆ ಹಾಕ್ಬಾರ್ದಂತೆ. ಅದು ಕಾರಣ ಏನು ಅಂತಂದರೆ, ಒಡ ಹುಟ್ಟಿದವರು, ಈಗ ಜೊತೇಲಿ ಹುಟ್ಟಿದವ್ರು ಇದ್ಮೇಲೆ ತಲೆಗೆ ಎಣ್ಣೆ ಹಾಕ್ಕೋಬಾರ್ದಂತೆ. ಗೊತ್ತಿಲ್ಲ ನನಗೆ. ಮುಂಚೆ ಎಲ್ಲ ಮಿತು ಚಿಕ್ಕವನಿರುವಾಗ ನಾನು ಬಾಣತನದಲ್ಲೆಲ್ಲ ನಾನು ನೈಟೇ ಅವ್ನಿಗೆ ಎಣ್ಣೆ ಹಾಕ್ಬಿಡ್ತಿದ್ದೆ. ಮೈಗೆ ತಲೆಗೆಲ್ಲ ಎಣ್ಣೆ ಒತ್ಬಿಟ್ಟು ಬೆಳಗ್ಗೆ ಸ್ನಾನ ಮಾಡಿಸ್ತಿದ್ದೆ ನಾನು ಅವನಿಗೆ, ಮಿತು ಸಣ್ಣ ಮಗು ಆಗಿದ್ದಾಗ. ಮಾನಸಂಗೂ ಅದೇ ಥರನೇ ನಾನು ಮಾಡ್ತಿದ್ದು. ಅಂದರೆ ಮಾಡಬಾರ್ದಂತ ಥರ. ಜೊತೇಲಿ ಹುಟ್ಟಿರೋರು ಅಣ್ಣನೋ ತಮ್ಮನೋ ಅಕ್ಕ ತಂಗಿ ಯಾರಾದ್ರು ಇದ್ದಾಗ ನೈಟಲ್ಲಿ 6 ಗಂಟೆ ಮೇಲೆ ದೀಪ ಹಚ್ಚಿದ ಮೇಲೆ ತಲೆಗೆ ಎಣ್ಣೆ ಹಾಕ್ಬಾರ್ದಂತೆ. ನಾನು ಇಷ್ಟು ವರ್ಷ ಅದನ್ನೇ ಮಾಡ್ಕೊಂಬತ್ತಿದ್ದೆ. ಇವಾಗ ಒಂದು 2 ವರ್ಷದಿಂದ ನಾನು ಹಾಕ್ತಾಯಿಲ್ಲ ಅವ್ರು ಹೇಳಿದ್ಮೇಲೆ. ಹಂಗಾಗಿ ಹಾಕ್ಬಾರ್ದಂತೆ. ನೈಟಲ್ಲಿ ಎಣ್ಣೆ ಹಾಕ್ತೀನಿ ಅಂತಂದರೆ ಇಲ್ಲ ಹಾಕ್ಬೇಡ ಈ ಥರ ಅಂತ ಹೇಳಿದ್ರು. ಅವಾಗಿಂದ ನಾನು ಎಣ್ಣೆ ಹಾಕೋದು ಬಿಟ್ಬಿಟ್ಟಿದ್ದೀನಿ. ಮಧ್ಯಾಹ್ನ ಟೈಮು ಸಂಜೆ 5:30 ಒಳಗಡೆ ಆದರೆ ತಲೆಗೆ ಎಣ್ಣೆ ಹಾಕ್ತೀನಿ, ಇಲ್ಲಾಂದರೆ ನಾನು ಹಾಕಕ್ಕೆ ಹೋಗೋದಿಲ್ಲ. ಮತ್ತು ನಾನು ಅಷ್ಟೇ ಹಾಕೊಳ್ಳೋದಿಲ್ಲ, ನಾನು ಹಾಕೊಳ್ಳೋದಿಲ್ಲ.
ನಮ್ಮ ಮನೆಯವ್ರಿಗೂ ಹಾಕೋದಿಲ್ಲ. ಹಗ್ಲೊತ್ತಲ್ಲಿ ಇಲ್ಲ ಬೆಳಗ್ಗೆ ಟೈಮು ಎಣ್ಣೆ ಹಾಕ್ತೀನಿ ಅಷ್ಟೇ ನಾನು. ಜೊತೇಲಿ ಹುಟ್ದವ್ರು ಇರಬೇಕಾದ್ರೆ ತಲೆಗೆ ಎಣ್ಣೆ ಹಾಕ್ಬಾರ್ದಂತೆ. ಇನ್ನು ನನ್ನ ಮಕ್ಳಿಗೆ, ನನ್ನ ಮಗನಿಗೆ ನನ್ನ ಮಗಳು ಜೊತೇಲಿ ಹುಟ್ದವಳು, ನನ್ನ ಮಗಳಿಗೆ ನನ್ನ ಮಗ ಇರಬೇಕಾದ್ರೆ ನಾನು ಎಣ್ಣೆ ಹಾಕೋದಿಲ್ಲ. ನಾನು ಹಾಕ್ಕೊಳ್ಳೋದಿಲ್ಲ, ನಮ್ಮ ಮನೆಯವ್ರಿಗೂ ನಾನು ಹಾಕೋದಿಲ್ಲ. ಮತ್ತು ಅವಳ ತಲೆಗೆಲ್ಲ ಎಣ್ಣೆ ಹಾಕಿದ್ಮೇಲೆ ಸಂಜೆ ಇದು ಟೈಮ್ ಬಂದು 4:30 ಆಗಿತ್ತು. ಏನಾದರೂ ತಿನ್ನಬೇಕು ಅನ್ನಿಸ್ತಿತ್ತು. ಅದಕ್ಕೆ ಗಣೇಶನಿಗೆ ಹಣ್ಗಳಿಟ್ಟಿದ್ವಲ್ಲ, ಮಿತುಗೆ ಯಾವ್ದು ಬೇಕೋ ಅದನ್ನು ತಿನ್ಕೊಂಬಿಟ್ಟಿದ್ದ, ಬೇಡದೇ ಇರೋದನ್ನ ಅಲ್ಲೇ ಮಡಗಿದ್ದ ಅವನು. ಅದನ್ನೆಲ್ಲ ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಬಿಟ್ಟು, ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಬಿಟ್ಟು, ತೆಂಗಿನ ತುರಿ ಹಾಕ್ಬಿಟ್ಟು ಈ ಥರ ಒಂದು ರೆಡಿ ಮಾಡಿಕೊಟ್ರೆ ಮಕ್ಕಳು ತಿಂತಾರೆ. ಹಾಗೆ ಕೊಡೋಕ್ಕೋದ್ರೆ ಅವ್ರು ತಿನ್ನೋದಿಲ್ಲ ನಮ್ಮ ಹುಡುಗರು, ಅವು ಅಲ್ಲೇ ಇರ್ತವೆ. ಇದಾಗಿತ್ತು ಇವತ್ತಿನ ವೀಡಿಯೋ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.